ನಮಸ್ಕಾರ ವೀಕ್ಷಕರೇ, Democrazy ನ್ಯೂಸ್ಗೆ ಸ್ವಾಗತ. ಶ್ರೀರಾಮ ಮಂದಿರ ಕನಸು ನನಸಾಗುತ್ತಿದೆ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವು ayodhya ಯಲ್ಲಿ ಇದೇ ಜನವರಿ ಇಪ್ಪತ್ತೆರಡರಂದು ವಿಜೃಂಭಣೆಯಿಂದ ನಡೆಯಲಿದೆ. ಇದಕ್ಕೆ ಬೇಕಾದ ಎಲ್ಲಾ ಸಿದ್ಧತೆಗಳು ಭರದಿಂದ ಸಾಗಿದೆ. ಇದೀಗ Rama ಮಂದಿರ ಕುರಿತು ಶ್ರೀರಾಮ ಜನ್ಮಭೂಮಿ ಆಡಳಿತ ಮಂಡಳಿಯು ದೇವಸ್ಥಾನ ಬಗೆಗಿನ ನಿಮಗೆ ಗೊತ್ತಿರದ ಅನೇಕ ವಿಚಾರಗಳನ್ನು ಅಧಿಕೃತವಾಗಿ ತಿಳಿಸಿದೆ. ದಶಕಗಳ ಕನಸು ಮಂದಿರ ನಿರ್ಮಾಣ ಕೆಲಸ ಅಂತಿಮಗೊಂಡಿದೆ. ಇದರೊಂದಿಗೆ ಮಂದಿರ ನಿರ್ಮಾಣ ಶೈಲಿ, ವಿಶೇಷತೆ, ಸಂಪ್ರದಾಯ ಸೇರಿದಂತೆ ಹಲವು ಆಸಕ್ತಿದಾಯಕ ಮಾಹಿತಿಯನ್ನು ನೀವು ಇಲ್ಲಿ ತಿಳಿಯಬಹುದಾಗಿದೆ. ಮುಖ್ಯ ದೇವಾಲಯದ ಅಂಕಿಅಂಶಗಳು. ದೇವಾಲಯದ ಒಟ್ಟು ವಿಸ್ತೀರ್ಣ ಎರಡು ಪಾಯಿಂಟ್ ಏಳು ಎಕರೆ. ದೇವಸ್ಥಾನವು ಒಟ್ಟು ನಿರ್ಮಾಣಗೊಂಡಿರುವ ಪ್ರದೇಶ ಐವತ್ತೇಳು ಸಾವಿರದ ನಾಲ್ಕು ನೂರು ಚದುರ ಅಡಿ. ದೇವಾಲಯದ ಒಟ್ಟು ಉದ್ದ ಮುನ್ನೂರ ಅರವತ್ತು ಅಡಿ ಹಾಗೂ ಇನ್ನೂರ ಮೂವತ್ತೈದು ಅಡಿ ಅಗಲ ಹೊಂದಿದೆ. ಶಿಖರ ಸೇರಿದಂತೆ ದೇವಾಲಯದ ಒಟ್ಟು ಎತ್ತರ ನೂರ ಅರವತ್ತೊಂದು ಅಡಿ. ದೇವಾಲಯವು ಒಟ್ಟು ಮೂರು ಮಹಡಿಗಳನ್ನು ಹೊಂದಿದೆ. ಪ್ರತಿ ಮಹಡಿಯ ಎತ್ತರ ಇಪ್ಪತ್ತೊಂದು ಅಡಿಯಾಗಿದೆ. ನೆಲ ಅಂತಸ್ತಿನಲ್ಲಿ ನೂರ ಅರವತ್ತು ಅಂಕಣಗಳು, ಮೊದಲ ಮಹಡಿಯಲ್ಲಿ ನೂರ ಮೂವತ್ತೆರಡು ಅಂಕಣಗಳು ಹಾಗೂ ಎರಡನೇ ಮಹಡಿಯಲ್ಲಿ ಎಪ್ಪತ್ನಾಲ್ಕು ಅಂಕಣಗಳನ್ನು ದೇವಾಲಯವು ಹೊಂದಿದ್ದು, ದೇವಾಲಯದಲ್ಲಿರುವ ಪೀಠಗಳು ಮತ್ತು ಮಂಟಪಗಳ ಸಂಖ್ಯೆ ಐದು ಆಗಿದೆ. ದೇವಾಲಯದಲ್ಲಿರುವ ದ್ವಾರಗಳ ಸಂಖ್ಯೆ ಒಟ್ಟು ಹನ್ನೆರಡು. ಶ್ರೀರಾಮ ಜನ್ಮಭೂಮಿ ಮಂದಿರದ ವೈಶಿಷ್ಟ್ಯತೆಗಳು. ಮೊದಲನೆಯದಾಗಿ, ಶ್ರೀರಾಮ ಮಂದಿರವು ಸಾಂಪ್ರದಾಯಿಕ ನಾಗರ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಎರಡನೆಯದು, ಮಂದಿರವು ಮುನ್ನೂರ ಎಂಬತ್ತು ಅಡಿ ಉದ್ದ, ಇನ್ನೂರ ಐವತ್ತು ಅಡಿ ಅಗಲ ಮತ್ತು ನೂರ ಅರವತ್ತೊಂದು ಅಡಿ ಎತ್ತರವನ್ನು ಹೊಂದಿದೆ. ಮೂರನೆಯದಾಗಿ, Rama ಮಂದಿರವು ಮೂರು ಅಂತಸ್ತುಗಳನ್ನು ಒಳಗೊಂಡಿದೆ. ಪ್ರತಿ ಮಹಡಿಯು ಇಪ್ಪತ್ತು ಅಡಿ ಎತ್ತರವಿದೆ. ಇದು ಒಟ್ಟು ಮುನ್ನೂರ ತೊಂಬತ್ತೆರಡು ಕಂಬಗಳು ಮತ್ತು ನಲವತ್ತು ನಾಲ್ಕು ಬಾಗಿಲುಗಳನ್ನು ಹೊಂದಿದೆ. ಐದು ಮಂಟಪಗಳು, ನೃತ್ಯ ಮಂಟಪ, ರಂಗಮಂಟಪ, ಸಭಾಮಂಟಪ, ಪ್ರಾರ್ಥನೆ ಮತ್ತು ಕೀರ್ತನಾ ಮಂಟಪಗಳು. ಮುಖ್ಯ ಗರ್ಭಗುಡಿಯಲ್ಲಿ ಭಗವಾನ್ ಶ್ರೀರಾಮನ ಬಾಲ್ಯದ ರೂಪವಿದೆ ಮತ್ತು ಮೊದಲ ಮಹಡಿಯಲ್ಲಿ ಶ್ರೀರಾಮ ದರ್ಬಾರ್ ಇರುತ್ತದೆ. ಆರನೆಯದಾಗಿ, ದೇವರುಗಳು ಮತ್ತು ದೇವತೆಗಳ ಪ್ರತಿಮೆಗಳು ಅಂದದ ಕಂಬಗಳು ಹಾಗೂ ಗೋಡೆಗಳನ್ನು ಅಲಂಕರಿಸುತ್ತದೆ. ಏಳನೆಯದಾಗಿ, ಮಂದಿರಕ್ಕೆ ಪೂರ್ವದಿಂದ ಸಿಂಹದ್ವಾರದ ಮೂಲಕ ಒಟ್ಟು ಮೂವತ್ತೆರಡು ಮೆಟ್ಟಿಲುಗಳನ್ನು ಹತ್ತಿ ಪ್ರವೇಶಿಸುವಂತೆ ನಿರ್ಮಿಸಲಾಗಿದೆ. ಎಂಟನೆಯದಾಗಿ, ಅಂಗವಿಕಲರು ಮತ್ತು ವೃದ್ಧರ ಅನುಕೂಲಕ್ಕಾಗಿ ಇಳಿಜಾರು ಮತ್ತು ಲಿಫ್ಟ್ಗಳನ್ನು ಒದಗಿಸುವುದು. ಏಳುನೂರ ಮೂವತ್ತೆರಡು ಮೀಟರ್ ಉದ್ದ ಮತ್ತು ಹದಿನಾಲ್ಕು ಅಡಿ ಅಗಲವಿರುವ ಪಾರ್ಕೋಟ ಮಂದಿರವನ್ನು ಸುತ್ತುವರೆದಿದೆ. Rama ಮಂದಿರದ ಸುತ್ತಲಿನ ಸಣ್ಣ ಮಂದಿರಗಳ ಪಟ್ಟಿ.
ಆವರಣದ ನಾಲ್ಕು ಮೂಲೆಗಳಲ್ಲಿ ನಾಲ್ಕು ಮಂದಿರಗಳಿವೆ. ಅಲ್ಲಿ ಸೂರ್ಯ ದೇವರು, ದೇವಿ ಭಗವತಿ, ಗಣೇಶ್ ಭಗವಾನ್ ಮತ್ತು ಭಗವಾನ್ ಶಿವನ ಮೂರ್ತಿ ಪ್ರತಿಷ್ಠಾಪನೆಗೊಂಡಿವೆ. ಉತ್ತರ ತೋಳಿನಲ್ಲಿ ಅನ್ನಪೂರ್ಣ ಮಂದಿರವಿದೆ ಮತ್ತು ದಕ್ಷಿಣದ ತೋಳಿನಲ್ಲಿ ಹನುಮಂತ ದೇಗುಲವಿದೆ. ಮಂದಿರದ ಹತ್ತಿರ ಒಂದು ಐತಿಹಾಸಿಕ ಬಾವಿ ಇದ್ದು, ಇದು ಪ್ರಾಚೀನ ಯುಗದಲ್ಲಿದ್ದ ಬಾವಿಯನ್ನು ಹಾಗೆಯೇ ಬಿಡಲಾಗಿದೆ. ಅದರ ಸುತ್ತಲೂ ಅಭಿವೃದ್ಧಿಯಾಗಿದೆ. ಶ್ರೀರಾಮ ಜನ್ಮಭೂಮಿ ಮಂದಿರ ಸಂಕೀರ್ಣದಲ್ಲಿ ಮಹರ್ಷಿ ವಾಲ್ಮೀಕಿ, ಮಹರ್ಷಿ ಅಗಸ್ತ್ಯ, ನಿಷಾದ್ ರಾಜ್, ಮಹರ್ಷಿ ವಿಶಿಷ್ಟ, ಮಹರ್ಷಿ ವಿಶ್ವಾಮಿತ್ರ, ಮಾತಾ ಶಬ್ರಿ ಮತ್ತು ದೇವಿ ಅಹಲ್ಯಳ ಮಂದಿರಗಳಿವೆ. Rama ಮಂದಿರದ ಆವರಣದ ನೈಋತ್ಯ ಭಾಗದಲ್ಲಿ ಕುಬೇರ್ ತಿಲಾದಲ್ಲಿ ಭಗವಾನ್ ಶಿವನ ಪ್ರಾಚೀನ ಮಂದಿರ ಜಟಾಯು ಸ್ಥಾಪನೆಯೊಂದಿಗೆ ಪುನಃ ಸ್ಥಾಪಿಸಲಾಗಿದೆ. ವಿಶೇಷವೆಂದರೆ ಈ Rama ಮಂದಿರದಲ್ಲಿ ಎಲ್ಲಿಯೂ ಒಂದೇ ಒಂದು ಭಾಗದಲ್ಲಿ ಕಬ್ಬಿಣ ಬಳಕೆಯಾಗಿಲ್ಲ. ಮಂದಿರದ ಅಡಿಪಾಯವನ್ನು ಹದಿನಾಲ್ಕು ಮೀಟರ್ ದಪ್ಪದ ರೋಲರ್ ಕಾಂಪ್ಯಾಕ್ಟ್ ಕಾಂಕ್ರೀಟ್ ಪದರದಿಂದ ನಿರ್ಮಿಸಲಾಗಿದೆ. ಇದು ಕೃತಕ ಬಂಡೆಯಂತ ಕಾಣುತ್ತದೆ. ಇದು ಮಂದಿರ ಅಂದ ಹೆಚ್ಚಿಸಿದೆ. ಮಂದಿರದ ಒಳಗೆ ನೆಲದ ತೇವಾಂಶದಿಂದ ರಕ್ಷಣೆಗಾಗಿ ಗ್ರಾನೈಟ್ ಬಳಸಿ ಇಪ್ಪತ್ತೊಂದು ಅಡಿ ಎತ್ತರದ ಸ್ತಂಭವನ್ನು ಸ್ಥಾಪಿಸಲಾಗಿದೆ. ಮಂದಿರ ಸಂಕೀರ್ಣವು ಒಳಚರಂಡಿ ಸಂಸ್ಕರಣಾ ಘಟಕ, ನೀರು ಸಂಸ್ಕರಣಾ ಘಟಕ, ಅಗ್ನಿ ಸುರಕ್ಷತೆಗಾಗಿ ನೀರು ಸರಬರಾಜು ಮತ್ತು ಸ್ವತಂತ್ರ ವಿದ್ಯುತ್ ಕೇಂದ್ರವನ್ನು ಹೊಂದಿದೆ. ಇಪ್ಪತ್ತೈದು ಸಾವಿರ ಜನರ ಸಾಮರ್ಥ್ಯದ ಪಿಲಿಗ್ರಿಮ್ಸ್ ಫೆಸಿಲಿಟಿ ಸೆಂಟರ್ ಅನ್ನು ನಿರ್ಮಿಸಲಾಗುತ್ತಿದೆ. ಇಲ್ಲಿ ayodhya ಗೆ ಬರುವ ಭಕ್ತರು, ಯಾತ್ರಾರ್ಥಿಗಳಿಗೆ ವೈದ್ಯಕೀಯ ಸೌಲಭ್ಯ ಹಾಗೂ ಲಾಕರ್ ಸೌಲಭ್ಯಗಳು ಸಿಗುವಂತೆ ಮಾಡಲಾಗುತ್ತಿದೆ. ಸಂಕೀರ್ಣವು ಸ್ನಾನದ ಪ್ರದೇಶ, ವಾಶ್ರೂಮ್ಗಳು, ವಾಶ್ ಬೇಸಿನ್, ತೆರೆದ ಟ್ಯಾಪ್ಗಳು ಇತ್ಯಾದಿಗಳೊಂದಿಗೆ ಪ್ರತ್ಯೇಕ ಬ್ಲಾಕ್ ಅನ್ನು ಸಹ ಹೊಂದಿರುತ್ತದೆ. ಮಂದಿರವನ್ನು ಸಂಪೂರ್ಣವಾಗಿ ಭಾರತದ ಸಾಂಪ್ರದಾಯಿಕ ಮತ್ತು ಸ್ಥಳೀಯ ತಂತ್ರಜ್ಞಾನವನ್ನು ಬಳಸಿ ನಿರ್ಮಿಸಲಾಗುತ್ತಿದೆ. ಪರಿಸರ ಜಲ ಸಂರಕ್ಷಣೆಗೆ ನಿರ್ದಿಷ್ಟವಾಗಿ ಒತ್ತು ನೀಡಿ ಎಪ್ಪತ್ತು ಎಕರೆ ಪ್ರದೇಶದಲ್ಲಿ ಎಪ್ಪತ್ತರಷ್ಟು ಹಸಿರನ್ನು ಹಾಗೆಯೇ ಕಾಯ್ದುಕೊಳ್ಳಲಾಗುತ್ತಿದೆ. Rama ಮಂದಿರ ಉದ್ಘಾಟನೆಗಾಗಿ ಕರ್ನಾಟಕ ಸೇರಿದಂತೆ ದೇಶದ ನಾನಾ ಮೂಲೆಗಳಿಂದ ಬಗೆ ಬಗೆಯ ವಸ್ತುಗಳು ayodhya ಯತ್ತ ಪ್ರಯಾಣ ಬೆಳೆಸಿವೆ. ಇನ್ನಷ್ಟು ಆಕರ್ಷಕವಾದ ವಿಡಿಯೋಗಳಿಗಾಗಿ Democrazy ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಪ್ಪದೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.